ಕಾರಣ ಇಷ್ಟೇ, ದೇವ್ರನ್ನ ನಾವು ನೋಡಿದೀವಿಲ್ಲೋ ಗೊತ್ತಿಲ್ಲ, ಆದ್ರೆ ಈ ರೀತಿ ಮಕ್ಕಳ ಹತ್ರ ನಾವು ಏನ್ ಮಾಡ್ತಾ ಇದೀವಿ, ದೇವರನ್ನ ಕಾಣ್ತಾ ಇದೀವಿ. ಯಾಕೆ ಈ ರೀತಿ ಮಕ್ಕಳನ್ನೇ ಹುಡ್ಕೊಂಡು ಬಂದೇನಪ್ಪ ಅಂದ್ರೆ ನಮ್ಮ ಕೈಲಾಗದಂತ ಸಹಾಯ ನಾವು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಆ ಮಕ್ಕಳೇ ನಮಗೆ ದೇವರು ಅಂತ. ಈಗ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ ನಾವು ಎಲ್ಲಿ ಏನ್ ಮಾಡ್ತೀವಿ ಅನ್ನೋದನ್ನ ಯಾರೂ ನೋಡಲ್ಲ. ಬಟ್ ಏನಪ್ಪ ಅಂತ ಇಂಥ ಮಕ್ಕಳಿಗೆ ನಾವು ಏನಾದ್ರು ಮಾಡಿದ್ವಿ ಅಂದ್ರೆ ಮುಕ್ಕೋಟಿ ದೇವತೆಗಳು ಕೂಡ ನಮ್ಗೆ ನೋಡ್ಬಿಟ್ಟು ನಮ್ಮ ಎಲ್ಲ ಸ್ಟಾಫ್ಸ್ ಇರ್ಬೋದು ಅಥವಾ ನಮ್ಮ ಪೇರೆಂಟ್ಸ್ ಇರ್ಬೋದು, ಅವರಿಗೆಲ್ಲ ಒಳ್ಳೆ ಆಶೀರ್ವಾದ ದೇವ್ರು ಮಾಡ್ತಾನೆ. ನಮ್ಮ ಪೇರೆಂಟ್ಸಿಗೆ ಅಥವಾ ನಮ್ಮ ಸ್ಟಾಫ್ಸಿಗೆ ಒಳ್ಳೆ ಆಯುಷು, ಆರೋಗ್ಯ, ಶ್ರೇಯಸ್ಸು ಕೊಟ್ಟು ಕಾಪಾಡ್ತಾನೆ ಅನ್ನೋ ಒಂದು ನಂಬಿಕೆ ನಮ್ದು. ಆ ನಂಬಿಕೆ ಮೇಲೆ ಏನಪ್ಪಾ ಅಂತ ಹೇಳಿದ್ರೆ ಇವತ್ತು ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಸರ್ ಹೇಳಿದ್ರಲ್ಲ, ಪ್ರತಿ 45 ದಿನಕ್ಕೊಮ್ಮೆ ಪ್ರತಿ ಒಂದು ಪ್ಲೇಸ್ ಅಲ್ಲಿ, ಅಂದ್ರೆ ಕರ್ನಾಟಕದಲ್ಲಿ 13 ಬ್ರಾಂಚಸ್ ಇದೆ ನಮ್ದು. ಆ 13 ಬ್ರಾಂಚಸ್ ಅಲ್ಲೂ ಕೂಡ 45 ದಿನಕ್ಕೊಮ್ಮೆ ಒಂದು ದಿನ ಮೀಟಿಂಗ್ ಇಟ್ಕೊಬಿಟ್ಟು, ಮೀಟಿಂಗ್ ಕಂಪ್ಲೀಟ್ ಆದ ನಂತರ ಹೋಗುವಂತ ಮೂಮೆಂಟ್ ನಾವ್ ಇಲ್ಲಿಂದ ರಿಟರ್ನ್ ಏನ್ ಧಾರವಾಡಕ್ಕೆ ಹೋಗ್ಬೇಕಲ್ಲ, ಅವಾಗ ಯಾವುದೇ ಒಂದು ಅಂಧ ಮಕ್ಕಳ ಸ್ಕೂಲ್ ಇರ್ಬೋದು ಅಥವಾ ವೃದ್ಧಾಶ್ರಮಗಳಿರ್ಬೋದು ಅಥವಾ ಅನಾಥಾಶ್ರಮಗಳಿರ್ಬೋದು, ಅಲ್ಲಿ ನಮ್ಮ ಕೈಲಾದಂಥ ಹೆಲ್ಪನ್ನು ನಾವು ಮಾಡಿ ಹೋಗ್ತಾ ಇದ್ದೀವಿ. ಕಾರಣ ಇಷ್ಟೇ, ನಿಮ್ಮ ಬ್ಲೆಸ್ಸಿಂಗ್ ನಮಗೆ ಬೇಕಷ್ಟೇನೆ. ಮತ್ತು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿರ್ತೀವಿ, ನಾವೆಲ್ಲ ನಮ್ಮ ಸ್ಟಾಪ್ ಏನು ನಿಮ್ಮ ಹತ್ರ ಬಂದಿದ್ದೀವಲ್ಲ, ನೀವು ನಮ್ಗೆ ಹಾರೈಸ್ ಕಳಿಸ್ರಿ, ಇನ್ನೂ ಕೂಡ ನೀವು ಉನ್ನತ ಉನ್ನತವಾಗಿ ಏನಪ್ಪ ಅಂತ ಹೇಳಿದ್ರೆ ಬೆಳೀರಿ ಅಂತ ಹಾರೈಸ್ ಕಳಿಸಿದ್ರೆ ಅಷ್ಟೇ ಸಾಕು. ಆ ಸಂಬಂಧನೇ ನಾವು ಇಲ್ಲಿವರೆಗೂ ಬಂದಿದ್ದೀವಿ ಅಷ್ಟೇ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.